ಎಲ್ರಿಗೂ ನಮಸ್ಕಾರ. Infostream_vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಯಾವ ರೀತಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿವರೆಗೂ ಕೂಡ ಮನೆ ನಿರ್ಮಾಣ ಅಥವಾ ಮನೆ ಖರೀದಿ ಮಾಡೋದಕ್ಕೋಸ್ಕರ ಸಬ್ಸಿಡಿ ರೂಪದಲ್ಲಿ ಪಡ್ಕೋಬೋದು. ಈ ಒಂದು ಯೋಜನೆಯನ್ನು ಪಡಿಬೇಕು ಅಂತಂದರೆ ಏನು ಅರ್ಹತೆ ಇರಬೇಕು, ಯಾವ ಯಾವ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಭಾರತದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದು. ಈ ಯೋಜನೆಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿತ್ತು. ಅದರಲ್ಲಿ ಅಪ್ಡೇಟೆಡ್ ವರ್ಷನ್ ಅನ್ನೋ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಓ ಅಂತ ಯೋಜನೆಯನ್ನು ಚಾಲ್ತಿ ಮಾಡಿದೆ. ಅಂದರೆ ಈ ಒಂದು ಯೋಜನೆಯಲ್ಲಿ ಯಾರ್ಯಾರು ಪಟ್ಟಣ ಪ್ರದೇಶ ಅಥವಾ ನಗರ ಪ್ರದೇಶದಲ್ಲಿರ್ತೀರಾ, ನೀವು ಮನೆ ನಿರ್ಮಾಣ ಅಥವಾ ಖರೀದಿ ಮಾಡೋದಕ್ಕೋಸ್ಕರ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿವರೆಗೂ ಕೂಡ ಸಬ್ಸಿಡಿ ರೂಪದಲ್ಲಿ ಸಾಲವನ್ನು ಪಡ್ಕೋಬೋದು. ಯಾವ ರೀತಿ ಅಂತಂದರೆ, ನೀವು ಯಾವ ಆಸ್ತಿಯನ್ನು ಖರೀದಿ ಮಾಡೋದಕ್ಕೆ ಹೊರಟಿರ್ತೀರ, ನೀವು ಮನೆ ಕಟ್ಟೋದಿರ್ಬೋದು ಅಥವಾ ಖರೀದಿ ಮಾಡ್ತಿರುವಂಥ ಮನೆಯ ಒಟ್ಟು ಮೌಲ್ಯ ಏನಾಗಿರಬೇಕು, ಮೂವತ್ತೈದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮೂವತ್ತೈದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮತ್ತು ನಿಮಗೆ ಗರಿಷ್ಠ ಮೊತ್ತವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನು ಈ ಒಂದು ಯೋಜನೆಯಡಿ ಕೊಡ್ತಾರೆ. ಗರಿಷ್ಠ ಸಾಲದ ಮೊತ್ತ ಎಷ್ಟು? ಇಪ್ಪತ್ತೈದು ಲಕ್ಷ ರೂಪಾಯಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಓಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಏನು ಏನು ಅರ್ಹತೆ ಇರಬೇಕು ಅಂತ ನೋಡ್ತಾ ಹೋದರೆ, ಮೊದಲಿಗೆ ನೀವು ಆರ್ಥಿಕ ದುರ್ಬಲ ವರ್ಗ ಅಂದರೆ ಇ ಡಬ್ಲ್ಯೂ ಎಸ್ನವರಾಗಿದ್ದರೆ ನಿಮ್ಮ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಕಡಿಮೆ ಆದಾಯದ ವರ್ಗದವರಾಗಿದ್ದರೆ ಮೂರು ಲಕ್ಷದಿಂದ ಆರು ಲಕ್ಷದೊಳಗಡೆ ನಿಮ್ಮ ವಾರ್ಷಿಕ ಆದಾಯ ಇರಬೇಕು. ಮಧ್ಯಮ ವರ್ಗದವರಾಗಿದ್ದರೆ ಆರರಿಂದ ಒಂಬತ್ತು ಲಕ್ಷ ರೂಪಾಯಿ ಒಳಗಡೆ ನಿಮ್ಮ ವಾರ್ಷಿಕ ಆದಾಯ ಇದ್ದರೆ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಒಂದು ಯೋಜನೆಯಲ್ಲಿ ನೀವು ಮಹಿಳೆಯರ ಹೆಸರಿನಲ್ಲಿ ಅಥವಾ ಜಂಟಿ ಖಾತೆ ಅಂದರೆ ಗಂಡ ಹೆಂಡತಿ ಇಬ್ಬರು ಸೇರಿ ಕೂಡ ಈ ಒಂದು ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ಜಂಟಿ ಖಾತೆಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಇಲ್ಲ ಅಂತಂದರೆ ಮಹಿಳೆಯರ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ನೀವು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಬೇರೆ ಯಾವುದೇ ಮನೆ ಯೋಜನೆ ಅಂದರೆ ಮನೆ ಕಟ್ಟಿಸೋದಕ್ಕೆ ಸರ್ಕಾರ ಹೊರಡಿಸಿರುವಂಥ ಯೋಜನೆಗಳಲ್ಲಿ ಯಾವುದೇ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು ಇರ್ಬೋದು ಹೊರಡಿಸಿರುವಂತಹ ಗೃಹ ಯೋಜನೆಗಳಲ್ಲಿ ಯಾವುದೇ ಯೋಜನೆಯನ್ನು ನೀವು ಪಡ್ಕೊಂಡಿರಬಾರ್ದು. ಈ ಒಂದು ಯೋಜನೆಯನ್ನು ನೀವು ಸಲ್ಲಿಸಾದ್ಮೇಲೆ ಮೂವತ್ತೈದು ಲಕ್ಷಕ್ಕಿಂತ ನಿಮ್ಮ ಆಸ್ತಿಯ ಮೌಲ್ಯ ಮೀರುವಂತಿಲ್ಲ. ಮತ್ತು ಮನೆಯ ಕಂಪಾರ್ಟ್ಮೆಂಟ್ ಏರಿಯಾ ನೂರ ಇಪ್ಪತ್ತು ಚದುರ ಮೀಟರ್ಗಿಂತ ಜಾಸ್ತಿ ಇರೋಂಗಿಲ್ಲ. ನೂರ ಇಪ್ಪತ್ತು ಚದುರ ಮೀಟರ್ಗಿಂತ ಜಾಸ್ತಿ ಇರುವಂಥ ಜಮೀನು ಅಥವಾ ಮನೆಯನ್ನು ನೀವು ಖರೀದಿ ಮಾಡೋದಕ್ಕೆ ಈ ಒಂದು ಯೋಜನೆಯಲ್ಲಿ ಅರ್ಹತೆಯನ್ನು ಕೊಡೋದಿಲ್ಲ. ಈ ಒಂದು ಯೋಜನೆಯಲ್ಲಿ ನೀವು ಎಷ್ಟು ಲೋನನ್ನು ತೊಗೊತೀರ? ನೀವು ಇವಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಗರಿಷ್ಠ ಮೊತ್ತ ಲೋನಿಂದಿರೋದ್ರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಲೋನನ್ನು ತೊಗೊಂಡಿದ್ದೀರ ಅಂತ ಅಂದ್ಕೊಳ್ಳಿ. ಅದನ್ನು ಯಾವ ರೀತಿ ಕೊಡ್ತಾರೆ ಅಂತಂದರೆ ನಿಮಗೆ ಐದು ವರ್ಷಗಳ ರೀತಿ, ಐದು ವರ್ಷಗಳಲ್ಲಿ ಐದು ಕಂತು, ಅಂದರೆ ವರ್ಷಕ್ಕೆ ಒಂದೊಂದು ಕಂತಿನ ರೂಪದಲ್ಲಿ ನಿಮಗೆ ಹಣವನ್ನು ಕೊಡ್ತಾ ಹೋಗ್ತಾರೆ. ಮೊದಲ ನಾಲ್ಕು ಲಕ್ಷಕ್ಕೆ ನಾಲ್ಕು ಪರ್ಸೆಂಟ್ ಸಬ್ಸಿಡಿಯನ್ನು ಕೊಡ್ತಾರೆ. ನಾಲ್ಕು ಪರ್ಸೆಂಟ್ ಸಬ್ಸಿಡಿ ಎಂಟು ಲಕ್ಷಕ್ಕೆ ಅಂತಂದರೆ ಎಷ್ಟಾಯಿತು? ವರ್ಷಕ್ಕೆ ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಕೊಟ್ಟಂಗಾಯಿತು. ಅದೇ ನೀವು ಐದು ವರ್ಷಕ್ಕೆ ನೋಡ್ತಾ ಹೋದರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನೀವು ಈ ಒಂದು ಯೋಜನೆಯಿಂದ ಸಬ್ಸಿಡಿ ರೂಪದಲ್ಲಿ ಪಡ್ಕೋಬೋದು. ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಏನೇನು ಡಾಕ್ಯುಮೆಂಟ್ಗಳು ಬೇಕು ಅಂತ ನೋಡ್ತಾ ಹೋದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ನ ಪ್ರತಿ, ಅಂದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿನ ಮೊದಲನೇ ಪೇಜಿನ ಜೆರಾಕ್ಸ್ ಬೇಕಾಗುತ್ತೆ, ನಿಮ್ಮ ಫೋಟೋಗಳನ್ನು ಕೂಡ ಕೊಡಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ. ಈ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆದು ಅಫಿಷಿಯಲ್ ವೆಬ್ಸೈಟಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಯಾರು ಅರ್ಜಿಯನ್ನು ಸಲ್ಲಿಸ್ತಾರೆ, ಮಹಿಳೆ ಹೆಸರಿನಲ್ಲಿ ಇಲ್ಲ ಜಂಟಿ ಖಾತೆಯಲ್ಲಿ ನೀವು ಸಲ್ಲಿಸ್ತೀರಲ್ಲ, ಅವ್ರದ್ದು ಬ್ಯಾಂಕ್ ಖಾತೆ ಇರಬೇಕಾಗತ್ತೆ. ಆ ಬ್ಯಾಂಕ್ ಖಾತೆಗೆ ಈ ಒಂದು ಯೋಜನೆಯ ಹಣ ಬಂದು ಜಮಾ ಆಗುತ್ತೆ. ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನನ್ನು ಹಾಕಾದ್ಮೇಲೆ ಅಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ I D ಅಂತ ಸಿಗುತ್ತೆ. ಆ ಅಪ್ಲಿಕೇಶನ್ I ಡಿಯಿಂದ ನೀವು ನಿಮ್ಮ ಅರ್ಜಿಯ ಸ್ಥಿತಿಗತಿಗಳನ್ನು ಪರಿಶೀಲನೆ ಮಾಡ್ಬೋದು. ನಮ್ಮ ಅರ್ಜಿ ವಜಾ ಆಯಿತೋ ಇಲ್ಲ ನಮ್ಮ ಅರ್ಜಿ ಇನ್ನೂ ಪ್ರೋಸೆಸ್ ಆಗ್ತಾ ಇದೆಯೋ, ಯಾವ ಹಂತದಲ್ಲಿದೆ ಅಂತ ನೀವು ಪರಿಶೀಲನೆ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಓಗೆ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ಯಾವ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಅಂತ ತಿಳ್ಕೊತ ಹೋದ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಇನ್ಫೋಸ್ಟ್ರೀಮ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.